ಜನವರಿ 14ರಿಂದ ಭಾರತ್ ಜೋಡೋ ಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಅಧಿಕೃತ ರೂಟ್ ಮ್ಯಾಪ್ ಬಿಡುಗಡೆ ಮಾಡಿದೆ AICC. ನೋಡಿ, ಎರಡನೇ ಹಂತದ ಭಾರತ್ ಜೋಡೋ ಯಾತ್ರೆ ಇದು. ಮಣಿಪುರದಿಂದ ಮುಂಬೈವರೆಗೆ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ನಡೆಯುತ್ತೆ ಈ ಕಾರ್ಯಕ್ರಮ. ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂಥೇಳಿ ಹೆಸರಿಟ್ಟಿದೆ. ಮೊದಲು ಭಾರತ್ ಜೋಡೋ, ಎರಡನೇದು ಭಾರತ್ ಜೋಡೋ ನ್ಯಾಯ. 6700 ಕಿಲೋಮೀಟರ್ ದೂರದ ಬಹುದೊಡ್ಡ ರ್ಯಾಲಿ ಇದು. ಒಟ್ಟು 66 ದಿನಗಳ ಕಾಲ ನಡೆಯುತ್ತೆ ಯಾತ್ರೆ. 14 ರಾಜ್ಯಗಳು ಕವರ್ ಆಗುತ್ತೆ ಇದರಲ್ಲಿ. 14 ರಾಜ್ಯಗಳನ್ನು ತಲುಪುತ್ತೆ ಇದು. ಮಣಿಪುರ, ಈಗ ಈಶಾನ್ಯ ರಾಜ್ಯ ಅಸ್ಸಾಮು, ಮಣಿಪುರ, ಮೇಘಾಲಯ, ಸಿಕ್ಕಿಂ, ಅದಾದಮೇಲೆ ಅಲ್ಲಿ ಮತ್ತೆ ಗುಜರಾತ್ಗೂ ಹೋಗುತ್ತೆ, ಪಶ್ಚಿಮ ಬಂಗಾಳ ಆಗಿರ್ಬೋದು, ಮಧ್ಯಪ್ರದೇಶ. ಅದಾದಮೇಲೆ ಒಂದು ಸಮಾವೇಶ, ದೊಡ್ಡ ಸಮಾವೇಶನ ಮಾಡಬೇಕು ಅನ್ನೋದು, ಅಂದರೆ ಮುಂಬೈಗೆ ಹೋಗಿ ಅಲ್ಲಿ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅನುಕೂಲ ಆಗಲಿ ಅಂತ. ಯಾಕಂದರೆ ಭಾರತ್ ಜೋಡೋ ಯಾತ್ರೆ ಕಾಂಗ್ರೆಸ್ಗೆ ಕೈ ಹಿಡಿದಿತ್ತು. ಒಂದನೇ ಯಾತ್ರೆ 3500 ಕಿಲೋಮೀಟರ್ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸಾಗಿತ್ತು, ಸುಮಾರು 2.5 ತಿಂಗಳ 3 ತಿಂಗಳುಗಳ ಕಾಲ. ಬಟ್ ಇದು ಕೂಡ ಅಷ್ಟೇ, ಈಗ ರೂಟ್ ಮ್ಯಾಪನ್ನು ರೆಡಿ ಮಾಡಿದೆ AICC ಮಣಿಪುರದಿಂದ ಮುಂಬೈವರೆಗೆ. ಅಂದರೆ ಪಶ್ಚಿಮ ರಾಜ್ಯಗಳನ್ನು ಇದು ಬಹುತೇಕವಾಗಿ ಕವರ್ ಮಾಡುತ್ತೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಹೇಳ್ತಾರೆ. ಶಿವಕುಮಾರ, ಎರಡನೇ ಹಂತದ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಕಾಂಗ್ರೆಸ್ ಯಾವ ರೀತಿ ಸಿದ್ಧತೆ ಮಾಡಿಕೊಂಡಿದೆ, ಇದರಿಂದ ಏನೆಲ್ಲ ಅನುಕೂಲ ಆಗ್ಬೋದು ಅಂತ?
ಪ್ರಭು, ಮೊದಲ ಬಾರಿಗೆ ಭಾರತ್ ಜೋಡೋ ಯಾತ್ರೆಯನ್ನ ಕನ್ಯಾಕುಮಾರಿವರೆಗೆ ರಾಹುಲ್ ಗಾಂಧಿ ಅವರು ಪಾದಯಾತ್ರೆಯ ಮೂಲಕ ಕ್ರಮಿಸಿದ್ರು. ಸೊ ಇದೊಂದು ಇತಿಹಾಸದಲ್ಲೇ ಬಹುದೊಡ್ಡ ಪಾದಯಾತ್ರೆ ಅಂತಾನೆ ಹೇಳಬೇಕಾಗಿತ್ತು. ಸೊ ಈ ಯಾತ್ರೆಯಿಂದ ರಾಹುಲ್ ಗಾಂಧಿ ಅವರ ವರ್ಚಸ್ಸು ಕೂಡ ಹೆಚ್ಚಾಗಿತ್ತು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಇಮೇಜ್ ಕೂಡ ಮತ್ತೆ ಹೆಚ್ಚಿನ ಮಟ್ಟಕ್ಕೆ ಬಂದಿತ್ತು. ಅದರ ಒಂದು ಫಲ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಗೆಲುವು, ತದನಂತರ ತೆಲಂಗಾಣ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಗೆಲುವನ್ನ ಕಂಡಿದ್ದು. ಸೊ ಹಾಗಾಗಿ ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಮತ್ತೊಂದು ಯಾತ್ರೆಯನ್ನ ಈಗ ರಾಹುಲ್ ಗಾಂಧಿ ಅವರು ಹಮ್ಮಿಕೊಂಡಿದ್ದಾರೆ. ಭಾರತ್ ಜೋಡೋ ಮುಂದುವರಿದ ಯಾತ್ರೆ ಇದು. ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತೇಳಿ ಇದಕ್ಕೆ ಹೆಸರನ್ನ ಕೊಟ್ಟಿದ್ದಾರೆ. ಕಾರಣ, ಮಣಿಪುರದಲ್ಲಾದಂತಹ ಹಿಂಸಾಚಾರವನ್ನ ಖಂಡಿಸಿ ಈ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಸೊ ಹಾಗಾಗಿ ನ್ಯಾಯ, ಎಲ್ಲರಿಗೂ ಕೂಡ ನ್ಯಾಯ ಸಿಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಶಾನ್ಯ ರಾಜ್ಯಗಳನ್ನ ಗುರಿಯಾಗಿಸಿಕೊಂಡೇ ಈ ಯಾತ್ರೆಯನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಮೊದಲ ಯಾತ್ರೆಗಿನ್ನ ಈ ಯಾತ್ರೆ ಬಹುದೊಡ್ಡ ಯಾತ್ರೆ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಸುಮಾರು 6700 ಕಿಲೋಮೀಟರ್ಗಳ ಒಂದು ದೂರವನ್ನ ಈ ಯಾತ್ರೆ ಒಳಗೊಂಡಿದೆ. ಇದರಲ್ಲಿ ಸುಮಾರು 66 ದಿನಗಳ ಕಾಲ ಈ ಯಾತ್ರೆ ನಡೆಯುತ್ತೆ. ಹಾಗಾಗಿ 110 ಜಿಲ್ಲೆಗಳಲ್ಲಿ ರಾಹುಲ್ ಗಾಂಧಿ ಅವರು ಯಾತ್ರೆಯಲ್ಲಿ ಭಾಗವಹಿಸ್ತಾರೆ ಈ ಯಾತ್ರೆಯ ಮೂಲಕ. ಯಾಕೆಂದ್ರೆ ಮಣಿಪುರದಿಂದ ಹಿಡಿದು ಇಂಫಾಲ್ ಇರ್ಬೋದು, ಕೋಹಿಮಾ, ಜೋರಟ್ಟು, ಇಟಾನಗರ ಸೇರಿದಂತೆ ಗುವಾಹಟಿ, ಹಾಗೆ ಮಹಾರಾಷ್ಟ್ರದ ಮುಂಬೈವರೆಗೆ ಈ ಪಾದಯಾತ್ರೆ, ಈ ಯಾತ್ರೆ ನಡೆಯುತ್ತೆ. ಇದು ಪಾದಯಾತ್ರೆ ಅಲ್ಲ, ಇದು ಯಾತ್ರೆ. ಈ ಯಾತ್ರೆ ಮುಂಬೈಗೆ ತಲುಪುತ್ತೆ. ಅಲ್ಲಿಗೆ ಚುನಾವಣೆಗೂ ಕೂಡ ಇದು ಅನುಕೂಲ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಯಾತ್ರೆಯನ್ನ ಕೈಗೊಳ್ಳಲಾಗ್ತಾ ಇದೆ. ಯಾಕಂದ್ರೆ ನೀವು ಮಣಿಪುರದಿಂದ ಮಹಾರಾಷ್ಟ್ರದವರೆಗೆ ಈ ಯಾತ್ರೆಯನ್ನ ಮಾಡೋದ್ರಿಂದ ಆ ಭಾಗದಲ್ಲಿ ಸಾಕಷ್ಟು ವರ್ಚಸ್ಸು ಹೆಚ್ಚಾಗುತ್ತೆ ಅನ್ನುವಂತ ನಿರೀಕ್ಷೆ ಕಾಂಗ್ರೆಸ್ ನಾಯಕರಿಗಿದೆ.
Okay,
ಯಾಕಂದ್ರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಮಾಡಿದಂತಹ ಯಾತ್ರೆ ಸಫಲವಾಗಿತ್ತು, ಅದು ಪಕ್ಷಕ್ಕೂ ಕೂಡ ಅನುಕೂಲ ಆಗಿತ್ತು. ಈಗ ಎರಡನೇ ಯಾತ್ರೆ ಕೂಡ ಅಷ್ಟರ ಮಟ್ಟಿಗೆ ಫಲಪ್ರದ ಆಗತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳನ್ನ ಗೆಲ್ಲಬಹುದು ಅನ್ನುವಂತ ನಿರೀಕ್ಷೆಗಳನ್ನ ರಾಹುಲ್ ಗಾಂಧಿ ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಯಾತ್ರೆ ಕೂಡ ಅದೇ ರೀತಿಯಾಗಿ ಮುಂದುವರಿಯಲಿದೆ ಪ್ರಭು.
yes, thank you Shivakumar ಮಾಹಿತಿಗಾಗಿ.